ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Anna News ಮುಲ್ಬಾಗಲ್. ಸ್ನೇಹಿತರೆ ನೋಡಿ, ಇವಾಗ ನಾವು ಎನ್ ಚಮಕಲಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಒಳ್ಳೆ ಮಸೀದು ನಿರ್ಮಾಣವಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ಕೊಂಡು ಬಂದರೆ ನಮ್ಮ ಮುಲ್ಬಾಗಲ್ ತಾಲೂಕಲ್ಲೇ ಒಂದು ಒಳ್ಳೆ ಮಸೀದಿ ನಿರ್ಮಾಣ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಸುಂದರವಾಗಿ ರೆಡಿ ಮಾಡಿದ್ದಾರೆ. ಇದು ಎಲ್ಲೂ ಅಲ್ಲ, ನಂಗ್ಲಿ ಬಾರ್ಡರ್ ಎನ್ ಚಮಕಲಹಳ್ಳಿ ಅಲ್ಲಿ ಈ ಮಸೀದಿ ನಿರ್ಮಾಣ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಈ ಮಸೀದಿ ಎಲ್ಲೂ ಅಲ್ಲ, ನಮ್ಮ ಮುಳಬಾಗಲ್ ತಾಲೂಕಿನ ನಂಗ್ಲಿ ಬಾರ್ಡರ್ ಟೋಲ್ಗೇಟ್ ಹತ್ರ ಎನ್ ಚಮಕಲಹಳ್ಳಿ ಗ್ರಾಮದಲ್ಲಿ ಈ ಮಸೀದಿಯನ್ನು ನೋಡಬಹುದು ನಾವು. ನೋಡಿ ಎಷ್ಟು ಚಂದ, ಎಷ್ಟು ಅಂದವಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ನೋಡ್ಕೊಂಡು ಬಂದರೆ ಎಲ್ಲರೂ ನೀವು ನೋಡ್ತಿದ್ದೀರಲ್ಲ. ಇಂಥ ಒಳ್ಳೆ ಮಾಹಿತಿ ಮೊಟ್ಟ ಮೊದಲನೇದಾಗಿ ಮುಲ್ಬಾಗಲ್ Anna News YouTube channel ಕಡೆಯಿಂದ ನಿಮಗೆ ತಿಳಿಸ್ತಿದ್ದೀವಿ. ನೋಡಿ, ಈ ಮಸೀದಿ ನೇಮ್ ಬಂದು ಮದೀನಾ ಮಸ್ಜಿದ್ ಅಂತ. ಎಷ್ಟು ಅಂದವಾಗಿದೆ, ಸುಂದರವಾಗಿದೆ, ನೋಡ್ಕೊಂಡು ಬರ್ತಿದ್ದೀರಾ ನೀವು. ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Anna News ಮುಲ್ಬಾಗಲ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂತ ಅದೇ ಥರ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಮ್ಮ ಲೇಟೆಸ್ಟ್ ಅಪ್ಡೇಟ್ ನಿಮಗೆ ಎಂದಿಗೂ ಬರ್ತಿರತ್ತೆ. ಸುದ್ದಿಗೋಷ್ಠರು ತನ್ವೀರ್ ಪಾಷಾ. ನೋಡ್ತೀರಿ.